ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ರಾಜ್ಯಾದ್ಯಂತ ಬಂದ್ ಕರೆ ನೀಡಿದ ಹಿನ್ನೆಲೆಯಲ್ಲಿ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕಲಾಭವನದಿಂದ ಅಂಜುಮನ್ ವೃತ್ತ, ವಿವೇಕಾನಂದ ವೃತ್ತ, ಆಜಾದ್ ಪಾರ್ಕ್ ಮಾರ್ಗವಾಗಿ ಜುಬ್ಲಿ ಸರ್ಕಲ್ಗೆ ತೆರಳಿ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಜುಬ್ಲಿ ವೃತ್ತದಲ್ಲಿ ಎಂಇಎಸ್ ಪ್ರಕೃತಿಯನ್ನು ದಹನ ಮಾಡಿ ಮಹಾರಾಷ್ಟ್ರ ಸರ್ಕಾರ ಎಂಇಎಸ್ ಸಂಘಟನೆ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಗರದಲ್ಲಿ ಯಾವುದೇ ರೀತಿಯ ಅಂಗಡಿ ಮುಂಗಟ್ಟುಗಳನ್ನು ಹಾಗೂ ಸಾರಿಗೆ ಬಸ್, ಆಟೋ ಎಲ್ಲವೂ ಯಥಾಸ್ಥಿತಿಯಾಗಿ ಆರಂಭಗೊಂಡಿದ್ದವು. ಒಟ್ಟಾರೆ ಹೇಳಬೇಕಂತ ಹೇಳಿದ್ರೆ, ಕರ್ನಾಟಕ ಬಂದ್ ನಗರದ ಮೇಲೆ ಯಾವುದೇ ಪ್ರಭಾವ ಬೀಳಲಿಲ್ಲ ಎಂದು ಹೇಳಬಹುದು.
ಬೇಕೇ ಬೇಕು. ಸಂಘಟನೆಗೆ.
ಅಣ್ಣ, ಲೋಗೋ ತೆಗಿಯೋ, ಲೋಗೋ ತೆಗಿಯೋ.
ಕಳಸಾ ಬಂಡೂರಿ ನಾಲಾ ಯೋಜನೆ ಆಗಲೇಬೇಕು. ಕೆಎಸ್ಆರ್ಟಿಸಿ ಕಂಡಕ್ಟರ್ ಹೊಡೆದಂತ ಎಂಇಎಸ್ ಸಂಘಟನೆಗೆ, ನಮ್ಮ ಕಂಡಕ್ಟರ್ ಅನ್ನು ಹೊಡೆದಂತ ಎಂಇಎಸ್ ಗುಂಡಾಗಳಿಗೆ ನಿಷೇಧಿಸಲೇಬೇಕು, ನಿಷೇಧಿಸಲೇಬೇಕು, ನಿಷೇಧಿಸಲೇಬೇಕು.
ದುಷ್ಟ ಎಂಇಎಸ್ ಸಂಘಟನೆಗೆ, ಕರ್ನಾಟಕ ಕಂಡಕ್ಟರ್ ಹಲ್ಲೆ ಮಾಡಿದ ದುಷ್ಟ ಎಂಇಎಸ್ಗೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯರೇ, ಏನು ನಮ್ಮ ಹೇಳಿ ಒತ್ತಾಯ ಮಾಡುತ್ತಾ, ಅದೇ ರೀತಿಯಾಗಿ ಕಳಸಾ ಬಂಡೂರಿ ನಾಲಾ ಯೋಜನೆಯನ್ನು ತತ್ಕ್ಷಣವಾಗಿ.
ಬಂಧುಗಳೇ, ಏನು ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಬಂದ್ ಅನ್ನ ಕರೆ ನೀಡಿದ್ದಕ್ಕೆ ಎಚ್ ಶಿವರಾಮೇಗೌಡರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಸರ್, ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ರಿ, ಯಾವ ತರ ಪ್ರತಿಭಟನೆ ಮಾಡ್ತಾ ಇದ್ರಿ ಸರ್? ಯಾಕಂದ್ರೆ ಬೇರೆ ಬಹಳಷ್ಟು ಕನ್ನಡ ಪರ ಸಂಘಟನೆಗಳು ಇದ್ರೂ ಸಹಿತ ಯಾವುದು ಸಪೋರ್ಟ್ ಮಾಡ್ತಾ ಇಲ್ಲ. ಇವನ್ ಆಟೋ ಡ್ರೈವರ್ ಸಹಿತ ಅವರು ಸಹಿತ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಾವು ಯಾವುದೇ ತರದ ಬಂದ್ ಮಾಡೋದಿಲ್ಲ ಅಂತ ಹೇಳಿ. KSRTC bus ಸಹಿತ ಬಂದಿಲ್ಲ.
ಏನು ಕರ್ನಾಟಕದಲ್ಲಿ ಇಂಥ ಗೊಂದಲಗಳು ಇದ್ದಿದ್ದಕ್ಕೆ ಈ ಕಡೆ ನಮ್ಮ ಮಹಾರಾಷ್ಟ್ರ ಜಗ್ತೈತಿ, ಆ ಕಡೆ ಕೇರಳ ಜಗ್ತೈತಿ, ಈ ಕಡೆ ಆಂಧ್ರ, ತಮಿಳುನಾಡು, ಈ ಕಡೆ ಜಗ್ಗಿ ಜಗ್ಗಿ ಕರ್ನಾಟಕವನ್ನ ಇಬ್ಬಾಗ ಮಾಡಾಕತೈತಿ. ಅದೇ ರೀತಿಯಾಗಿ ಈ ಕರ್ನಾಟಕ ರಕ್ಷಣಾ ವೇದಿಕೆಗಳು ಮತ್ತು ಎಲ್ಲಾ ವೇದಿಕೆಗಳು ಕೈ ಕಟ್ಕೊಂತಾಗ ನಾವು ಎಚ್ ಶಿವರಾಮಗೌಡರ ಒಂದು ಸಾರಥ್ಯದ ಕರ್ನಾಟಕ ರಕ್ಷಣಾ ವೇದಿಕೆಗಳು ಕನ್ನಡ ನೆಲ, ಭಾಷೆ ಈ ವಿಷಯ ಬಂದಾಗ ನಾವ್ ಯಾರನ್ನು ಕೇಳೋದಿಲ್ಲ, ಯಾವುದೇ ಸರ್ಕಾರನೂ ಕೇಳೋದಿಲ್ಲ. ಈ ಒಂದು ಹೋರಾಟಕ್ಕೆ ನಾವು ಬೆಂಬಲವಾಗಿ ನಿಲ್ತೇವಿ. ಯಾಕಂತಂದ್ರೆ ಈ ಒಂದು ಮುಂಜಾನೆ ಮಾಡ್ಬೇಕಾಗಿತ್ತು, ಆದ್ರೆ ನಮ್ಮೆಲ್ಲ ಪಾಲಕರು ಮತ್ತು ಪೊಲೀಸರು ಹೇಳ್ಕೊಂಡಾಗ ಮಕ್ಕಳು ಶಾಲಿ ಎಕ್ಸಾಮ್ ಅದಾವು, ಅಂದ್ರೆ 6 ಗಂಟೆಗೆ ಸ್ಟಾರ್ಟ್ ಆಗಿ ಮಧ್ಯಾಹ್ನ 12 ಗಂಟೆಗೆ ಮುಗಿತಾವ, ಅವ್ರಿಗೆ ಬಸ್ಸಿನ ತೊಂದರೆ ಆಕತಿ, ಬಿಸಿಲು ಭಾಳ ಐತಿ ಅಂದಾಗ ಆಯ್ತು ನಾವು ಮಧ್ಯಾಹ್ನ 2 ಗಂಟೆಯಿಂದ ಶುರು ಮಾಡ್ತೇವೆ ಅಂತೇಳಿ ಅವ್ರಿಗೆ ಕೂಡ ನಾವು ಹೇಳಿದ್ವಿ. ಯಾವುದೇ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ನಾವು ಮಧ್ಯಾಹ್ನ 2 ಗಂಟೆಯಿಂದ ಮಾಡಾಕತ್ತೀವಿ. ನಾವು ಶಾಂತಿದ ಒಂದು ಹೋರಾಟ ಮಾಡಾಕತ್ತೇವಿ. ಯಾಕಂತಂದ್ರ ಮುಂಜಾನೆ ಮಾಡ್ಬೇಕಾಗಿತ್ತು, ಯಾಕೋ ಎಲ್ಲ ಹಳ್ಳಿ ಮಂದಿ ಮುಂಜಾನಿಂದ ಸಿಟಿ ಬಂದಿರ್ತಾರ, ಅವ್ರು ಯಾರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ನಾವು ಶಾಂತಿಯುತವಾಗಿ ಒಂದು ಪ್ರತಿಭಟನೆ ಮಾಡಾಕತ್ತೇವಿ. ಈ MES ಪುಂಡಾಟಿಕೆಯನ್ನ ಮತ್ತು ಕಳಸಾ ಬಂಡೂರಿ ಯೋಜನೆಯನ್ನ ತತ್ಕ್ಷಣ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಅನುಷ್ಠಾನ ಮಾಡಬೇಕು ಮತ್ತು ಧಾರವಾಡ ಜಿಲ್ಲೆಗೆ ಸಂಪೂರ್ಣವಾದಂತಹ ನೀರನ್ನು ನೀಡಬೇಕಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡಾಕತ್ತೇವಿ. ಅದೇ ರೀತಿಯಾಗಿ ಕನ್ನಡದಲ್ಲಿ ಮತ್ತು ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ನಮ್ಮ ಕನ್ನಡವನ್ನು ಕಲಿತಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಅವರಿಗೆ ಎಲ್ಲ ಉದ್ಯೋಗ ಅವಕಾಶ ನೀಡಬೇಕು ಮತ್ತು ಮೇಕೆದಾಟು ಯೋಜನೆ ಆಯಿತು ಮತ್ತು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೋಸ್ಕರವಾಗಿ ಮತ್ತು ನಮ್ಮ ಧಾರವಾಡ ಜಿಲ್ಲೆಯ ಅಭಿವೃದ್ಧಿಗೋಸ್ಕರವಾಗಿ ಒಂದು ಈ ಹೋರಾಟ ಮಾಡಾಕತ್ತೇವಿ. ಇದು ನಿರಂತರವಾದಂತಹ ಹೋರಾಟ. ಇದು ಯಾವುದೇ ಒಂದು ಪಕ್ಷದ ವಿರುದ್ಧ ಆಗಿ ಒಂದು ಹೋರಾಟ ಅಲ್ಲ. ಇದು ನೆಲೆ, ನೆಲ, ಭಾಷೆ ಇವೆಲ್ಲ ನಮ್ಮ ತನಕ್ಕಾಗಿ ಒಂದು ಹೋರಾಟ ಮಾಡ್ತಾ ಇದ್ದೇವೆ ಸರ್.
ಸರ್, MES ಪುಂಡಾಟಿಕೆಗಳು ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
MES ಪುಂಡಾಟಿಕೆಯನ್ನು ಬಹಳ ಆಗ್ತೈತೆ. ಯಾಕಂತಂದ್ರ ಕರ್ನಾಟಕದಲ್ಲಿ ಈ ಕರ್ನಾಟಕ ಮತ್ತು ಮಹಾರಾಷ್ಟ್ರವನ್ನು ಗೊಂದಲವನ್ನು ಮಾಡಿಕೊಂಡು ಸಂಭಾಜಿ ಮೂರ್ತಿಯನ್ನು ನಮ್ಮ ಬೆಳಗಾವಿಯಲ್ಲಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಮಾನ್ಯ ಗೃಹ ಮಂತ್ರಿಗಳೇ, ತತ್ಕ್ಷಣ ಆ ಸಂಭಾಜಿ ಮೂರ್ತಿಯನ್ನು ಕಿತ್ತು ಇದೇ ಇದ್ದಿಲ್ಲ ನಾವೆಲ್ಲ ಕರ್ನಾಟಕದ ಮತ್ತು ಕರ್ನಾಟಕದ ಎಲ್ಲ ಅಭಿಮಾನಿಗಳು ಬಂದು ಬೆಳಗಾವಿಯಲ್ಲಿ ಬರುವಂತಹ ಸಂಭಾಜಿ ಮೂರ್ತಿಯನ್ನು ಕಿತ್ತು ಈ MES ಅನ್ನ ನಾವು ಹೊಡೆದು ಓಡಿಸ್ತೇವೆ ಅಂತೇಳಿ ಈ ಮೂಲಕ ನಾವು ಅವರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ.
ಸರ್, ಈಗ ಅವ್ರ ಮೇಲೆ ಏನಾದ್ರು ಆಕ್ಷನ್ ತಗೊಳಕ್ ಏನಾದ್ರು
ರಾಜ್ಯ ಸರ್ಕಾರಗಳು ತಗೋಬೇಕಾ? ಯಾಕಂತಂದ್ರ ಕನ್ನಡ ಬಂದಾಗ ಮುಖ್ಯಮಂತ್ರಿಗಳು ಬಹಳ ಒಂದು ಕಟ್ಟುನಿಟ್ಟಿನ ಒಂದು ನಿರ್ಧಾರ ತಗೋತಾರ. ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ. ಈ ಸಂಭಾಜಿ ಒಂದು ಮೂರ್ತಿಯನ್ನು ಮಾಡ್ತಾ ಇದ್ದಾರೆ, ಅದ್ರ ಕೂಡ ಕುಂದ್ಸ್ಯಾರ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳೇ, ಏನ ನಿಮ್ಮ ನಿರ್ಧಾರ ಅಂತಿಲ್ಲ, ನಮ್ಮ ಮಹಾರಾಷ್ಟ್ರದಲ್ಲಿ ನಮ್ಮ ಕನ್ನಡಿಗರಾದಂತಹ ನಿರ್ವಾಹಕನ, ಕರ್ನಾಟಕ KSRT ನಿರ್ವಾಹಕನ ಹೊಡೆದಿದ್ದಾರೆ. ಅದೇ ರೀತಿಯಾಗಿ ನಾವು ಇಲ್ಲಿ ಹೊಡಿಬಹುದು, ಆದ್ರೆ ಅವ್ರಿಗೆ ನಮಗೊಂದು ಬೇರೆ ಒಂದು ಇರ್ತೈತಿ. ಅದಕ್ಕೋಸ್ಕರ ಅಂತ ಒಂದು ಕೃತ್ಯಗಳನ್ನು ಮಾಡಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಈಗ ಏನು ನಮ್ಮ KSRTC conductor ಹೊಡೆದಿದ್ದಾರ, ಅವ್ರ ಮೇಲೆ ನೀವು ಸ್ವಯಂ ಪ್ರೇರಿತವಾಗಿ ಪೊಲೀಸ್ ಫಿರ್ಯಾದಿ ದಾಖಲೆ ಮಾಡ್ಕೊಂಡು ಅವ್ರ ಮೇಲೆ ನಿರ್ಧಾರ ತಗೋಬೇಕಂತೇಳಿ ಈ ಮೂಲಕ ನಾನು ಅವರನ್ನ ಒತ್ತಾಯ ಮಾಡ್ತಾ ಇದ್ದೇನೆ ಸರ್.
ತಮ್ಮ ಹೆಸರು?
ಪರಮೇಶ್ವರ್ ಕಾಳೆ, Karnataka Rakshana Vedike ಜಿಲ್ಲಾಧ್ಯಕ್ಷ.
ಸರ್, ಅವ್ರ ಕುರಿತು ತಾವು ಏನ್ ಹೇಳ್ತಾರೆ ಸರ್?
ಇವತ್ತಿನ ದಿವಸ ಈ MES ಅನ್ನೋ ಏನ ಬೆಂಬಡದ ಭೂತ ಇದೆಯಲ್ಲ, ಇದನ್ನ ಕೊನೆಗಾಣಿಸ್ಬೇಕು. ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಇವ್ರ ಮೇಲೆ ಒಂದು ನಿರ್ದಾಕ್ಷಿಣ್ಯ ಕ್ರಮ ಕೈಗೋಬೇಕು. ಸುಮ್ಮನೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಒಂದು ಅಂತಮ್ರಂಗ ಇರ್ತಾರ. ಈ MESನವ್ರು ಬಂದ ಸುಮ್ಮನೆ ಒಂದು ನಮ್ಮ ರಾಜಕೀಯ ಬೇರೆ ಬೇಯಿಸ್ಕೊಳಕ ನಮ್ಮ KSRT ಬಸ್ಗಳ ಮೇಲೆ ಕಪ್ಪು ಬಸಿ ಬಳೋದಿರ್ಲಿ, ನಮ್ಮ ಕಂಡಕ್ಟರ್ ಮತ್ತು ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡೋದಿರ್ಲಿ, ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರ ರಾಜ್ಯ ತಮ್ಮ GST ಮತ್ತು ತಮ್ಮ ಟ್ಯಾಕ್ಸ್ನಲ್ಲಿ ತಮ್ಮ ಅಭಿವೃದ್ಧಿ ಬಗ್ಗೆ ವಿಚಾರ ಮಾಡಬೇಕು ಹೊರತು ಈ ನಮ್ಮ ಕರ್ನಾಟಕದ ಮತ್ತು ಅವ್ರ ಇವ್ರ ಮೇಲೆ ಅನ್ನೋದು ಬಸ್ ಮೇಲೆ ಹಲ್ಲೆ ಮಾಡಿದೆ ಆಯ್ತು, ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡೋದಾಯ್ತು, ಇವೆಲ್ಲ ಮಾಡಬಾರ್ದು. ಇದು ಒಳ್ಳೇದಲ್ಲ. ಇದೇ ಹಿಂಗ ಆತಂದ್ರ ಇನ್ನೊಂದ್ ಮಾತು ಹೇಳಕ್ ಬಿಡ್ತೀನಿ. ಆ ಸಂಭಾಜಿರಾವ್ ಪಾಟೀಲ್ ಅನ್ನವ ಅವ ಹೆಂಗ ಏನಾದ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಅವ ಎಷ್ಟ್ ಅವನ ಅಡ್ಡೆಗಳ ಮೇಲೆ ರೇಡ್ ಆದು, ಅವ ಏನ್ ಮಾಡ್ತಿದ್ದ, ಅಕ್ರಮ ಚಟುವಟಿಕೆಗಳು ಪಾಲ್ಗೊಳ್ತಿದ್ದ, ಈ ಗದ್ದಲ ಮಾಡ್ತಿದ್ದ, ಸರಾಯಿ ಮಾಡ್ತಿದ್ದ, ಅಂತವನು ಮೂರ್ತಿ ಮಾಡ್ತಾರಲ್ಲಿ ಬೆಳಗಾವ್ನ್ಯಾಗ.
ಸೇರಾಯಿ ಮಾರಾಟಗಾರ.
ಅದ್ರ ನಮಗ್ ಕಟ್ಟು ವಿರೋಧ ಐತಿ. ಅದನ್ನ ಏನಾರು ತೆಗಿಲಿಲ್ಲ ಅಂತಂದ್ರ ನಮ್ಮ ಎಚ್ ಶಿವರಾಮೇಗೌಡರ ಒಂದು ರಾಜ್ಯ ಸಾರಥ್ಯದಲ್ಲಿ ಹಾಗೂ ಜಿಲ್ಲಾ ಅಧ್ಯಕ್ಷ ಅಂತ ಪರಮೇಶ್ ಕಾಳೆ ಅವರ ನೇತೃತ್ವದಲ್ಲಿ ನಾವು ಬೆಳಗಾವ್ ಹೋಗಿ ಅವನ ಮೂರ್ತಿ ಹೊಡೆಯುವಂತ ಕೆಲಸವನ್ನ ಮೊದಲು ಮಾಡ್ತೇವೆ.
ಓಕೆ ಸರ್, ಇದಕ್ಕೆ ಅಂತ ಯಾವಾಗ ಸರ್? ಯಾಕಂದ್ರೆ ಇವ್ರು ಪದೇ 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 ಇದು ಇವರು ಮಾಡ್ತಾನೆ ಇರ್ತಾರೆ.
MES ನ ನಿರ್ನಾಮ ಮಾಡಬೇಕು, MES ಸಂಘಟನೆ ತೆಗೆದಾಡ್ಬೇಕು. ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಮ್ ಕರ್ನಾಟಕದಾಗ ಯಾಕ್ರಿ? ಕರ್ನಾಟಕ ಏಕೀಕರಣ ಸಮಿತಿ ಮಾಡ್ರಿ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಮ್ಗೆ ಎದಕ್ ಬೇಕು? ನಮ್ ಬೆಳಗಾಂದಲ್ಲಿ ಯಾವ್ದು ಅವ್ರೇ ಬೇಕು. ಯಾರು ಇಲ್ದಾಗ ಬಂದು ಇಷ್ಟು ಗದ್ದಲ ಮಾಡಿ ಹೋಗ್ಬಿಡ್ತಾರ ಅವ್ರು ಮರಾಠಿಗರ. ನಾವು ಮರಾಠಿಗರ ವಿರುದ್ಧ ಅಲ್ಲ, MES Maharashtra ಏಕೀಕರಣ ಸಮಿತಿ ವಿರುದ್ಧ. ಮರಾಠ ನಮ್ ಜೊತೆ ಅನ್ಯೋನ್ಯವಾಗಿ ಅದಾರ, ನಾವೆಲ್ಲ ಚಲೋನ ಅದೇವಿ. ನಮ್ ಬೆಳಗಾಂನಾಗಿಲ್ಲ, ನಮ್ ಧಾರವಾಡದಾಗಿಲ್ಲ, ಎಲ್ಲರೂ ಆರಾಮ ಅದೇವಿ ನಾವು. MES ವಿರುದ್ಧ ನಮ್ದ ತೀವ್ರವಾದ ಆಕ್ಷೇಪ ಐತೆ, ಅವ್ರು ಖಂಡನೆ ಮಾಡ್ತೀವಿ ನಾವು.
ಸರ್, ಮುಂದಿನ ನಡೆ ಏನ್ ಸರ್?
ಈಗ ಸುಧಾರಿಸ್ಕೋಬೇಕು. MES ನ ನೀವು ಎಲ್ಲ ಅಧಿಕಾರಿ ಪದಾಧಿಕಾರಿಗಳೇ ನೀವು ಸಂಭಾಳಿಸ್ಕೋಬೇಕು. ಇಲ್ಲ ಮೋರಿ ಅವರು ಬೆಳಗಾಮ ಮಹಾರಾಷ್ಟ್ರಕ್ಕೆ ಸೇರ್ಬೇಕಂತೇಳಿ ನೀವೇನ್ ठराव ಪಾಸ್ ಮಾಡಿದ್ರಿ, ನಿಮ್ಗೇನು ಬೆಂಗಳೂರಿನ ವಿಧಾನಸೌಧ ಮುಂದ್ಗಡೆ ನಿಮ್ನ ಹರ್ಬಿ ಹರ್ದ ಮಸಿ ಗುಜ್ಜಿ ಹೊಡೆದಿದ್ರಲ್ಲ, ಅದ ಟೈಪ್ MES ನ ಎಲ್ಲಾ ಜಿಲ್ಲಾ ಮತ್ತ ತಾಲೂಕ್ ಪದಾಧಿಕಾರಿಗೆ ಹಂಗ ಮಾಡ್ತೀವಿ. ಬೆಂಗಳೂರಿನಾಗ ಸಿಕ್ರಂದ್ರ ನಿಮ್ಗೆ 100% ಇಲ್ಲ ಬೆಳಗಾಂ ಬಂದ ನಿಮ್ ಮಸಿ ಗೊಜ್ಜಿ ಹೊಡಿತೀವಿ ಅಂತ ಈ ಮಾತು ಕೇಳ್ತೀವಿ.
ತಮ್ಮ ಹೆಸರು?
ತುಳಸಪ್ಪ ಪೂಜಾರ್, ಜಿಲ್ಲಾ ಕಾರ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಪರಮೇಶ್ ಕಾಳೆ ಅವ್ರಿಗೆ, ಪರಮೇಶ್ ಕಾಳೆ ಅವ್ರಿಗೆ, MES ಗುಂಡಾರಿಕೆಗೆ, MES ಗುಂಡಾರಿಕೆಗೆ, MES ಗುಂಡಾಟಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಅದು ಯಾವ ಹೋರಾಟ? ಪುರ ಹೋರಾಟ.
ಸ್ಟಾರ್ಟ್ ಮಾಡ. ಏನು ಇವತ್ತಿನ ದಿವಸ ರಾಜ್ಯದ ಕನ್ನಡ ಪರ ಸಂಘಟನೆಗಳು ಏನು ಕರ್ನಾಟಕ ಬಂದ್ ಅನ್ನ ಘೋಷಣೆ ಮಾಡಿದ್ದೇವೆ.
ವಿಡಿಯೋ ಕರ.
ಇದರ ನಿಮಿತ್ತ ಎಚ್ ಶಿವರಾಮೇಗೌಡ ಅವರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಯುತ ಪರಮೇಶ್ ಕಾಳೆ ಅವರ ನೇತೃತ್ವದಲ್ಲಿ ಇವತ್ತು ನಾವು ವಿನೂತನ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿವಸ ಧಾರವಾಡದಲ್ಲಿ ಒಂದು ಪರೀಕ್ಷೆಗಳು 10ನೇ ತರಗತಿ ಹಾಗೂ ವಿವಿಧ ಪರೀಕ್ಷೆಗಳು ನಡೀತವೆ. ಇದರಿಂದ ನಾವು ಮಧ್ಯಾಹ್ನವನ್ನ ಹೋರಾಟ ಸ್ಟಾರ್ಟ್ ಮಾಡ್ಬೇಕಂತೇಳಿ ನಾವಿವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಇನ್ನು ಕೆಲವೇ ಹೊತ್ತಿನಲ್ಲಿ ನಾವು ಪ್ರತಿಭಟನೆಗೆ ಇಳಿತಾ ಇದ್ದೇವೆ. ಇವತ್ತಿನ ದಿವಸ ಈ ಪ್ರತಿಭಟನೆ ಮೂಲ ಉದ್ದೇಶ ನಮ್ಮ ಕರ್ನಾಟಕದ ಒಂದು ಬಾರ್ಡರ್ನಲ್ಲಿ ಏನು ಮಹಾರಾಷ್ಟ್ರ ಇದೆ, ಅಲ್ಲಿ MES ಪುಂಡರ ಹಾವಳಿ ಬಹಳ ಆಗಿದೆ. ಮೊದ್ಲಿಂದ ಇತ್ತು ಪುಂಡರ ಹಾವಳಿ, ಈಗ ಬಹಳ ಆಗಿ ನಮ್ಮ
ವಿರೋಧಿಸಿ ಮತ್ತು ಕಳಸಾ ಬಂಡೂರಿ ಯೋಜನೆಯನ್ನ ತತ್ಕ್ಷಣ ಅನುಷ್ಠಾನ ಮಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೂಡ ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಕರ್ನಾಟಕ ಬಂದ್ ಹಿನ್ನೆಲೆ ಯಾವುದೇ ಸಂಘಟನೆಗಳು ಬೆಂಬಲ ನೀಡ್ತಾ ಇಲ್ಲ ಅಂತ ಸುದ್ದಿನೂ ಕೂಡ ಬರ್ತಾ ಇದೆ. ಅದು ಕೆಡಗೇಡಿಗಳ ಒಂದು ಹುನ್ನಾರ ಅಂತ ಹೇಳ್ಬೋದು. ನಾವೇನು ಬಿಟ್ಟಿಲ್ಲ, ಯಾಕಂದ್ರ ಇವತ್ತು ಶಾಲಾ ಮಕ್ಕಳ ಒಂದು ಪರೀಕ್ಷೆ ಇರೋದ್ರಿಂದ ನಾವು ಲೇಟ್ ಆಗಿ ಈ ಒಂದು ಹೋರಾಟವನ್ನ ನಡೆಸ್ತಾ ಇದ್ದೇವೆ. ಅದಕ್ಕೋಸ್ಕರ MES ಪುಂಡಾಟಿಕೆ ಮತ್ತು ಈ ಸಂಭಾಜಿ ಪಾಟೀಲನ್ನ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡಬೇಕು. ಇಲ್ಲವಾದರೆ ಕರ್ನಾಟಕದಂತ ಎಲ್ಲ ಕರ್ನಾಟಕ ಅಭಿಮಾನಿಗಳು, ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಗಳು ಬೆಳಗಾವಿಗೆ ಬಂದು ಸಂಭಾಜಿ ಒಂದು ಮೂರ್ತಿಯನ್ನ ಕಿತ್ತು ಒಗಿತೇವೆ ಅಂತೇಳಿ ಈ ಮೂಲಕ ನಾವೊಂದು ಅವರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ.
ಸರ್, ಇವತ್ತು ಪ್ರತಿಭಟನೆ ಒಳಗೆ ಅಂಗಡಿ ಮುಂಗಟ್ಟೆ ಎಲ್ಲ ಬಂದ್ ಮಾಡಿಸ್ತಾ ಇದ್ರು?
ಇಲ್ಲ, ಯಾಕಂತಂದ್ರೆ ಇವತ್ತು ಶಾಲೆ ಇರೋದ್ರಿಂದ ನಾವು ಮುಂಜಾನೆ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಎಲ್ಲಾ ಹಳ್ಳಿಯಿಂದ ಎಲ್ಲಾ ಗ್ರಾಹಕರು ಬಂದಿರ್ತಾರೆ, ಗ್ರಾಹಕರಿಗೆ ಹೋಗಾಕ ಬರಾಕ ತೊಂದರೆ ಆಗಬಾರ್ದು ಅಂತೇಳಿ ನಾವೆಲ್ಲಾ ರಕ್ಷಣಾ ವೇದಿಕೆಗಳು ಮತ್ತು ಎಲ್ಲಾ ಜನಪರ ಹೋರಾಟಗಾರ ಎಲ್ಲಾರು ಕೂಡ್ಕೊಂಡು ನಿರ್ಣಯ ಮಾಡಿದ್ವಿ. ಇದು ಶಾಂತಿಯುತ ಹೋರಾಟ ಮಾಡೋಣ. ಮತ್ತೊಮ್ಮೆ ಏನು ಕರ್ನಾಟಕ ಬಂದ್ ಇರ್ತೈತಲ್ಲ, ಆ ಟೈಮ್ದಾಗ ನಾವು 5 ಗಂಟೆಗೆ ಎದ್ದು ಕೆಲಸ ಅದು ಸಂಪೂರ್ಣವಾದಂತಹ ಬಂದ್ ಅನ್ನ ಮಾಡ್ತೇವೆ ಅಂತೇಳಿ ಈ ಮೂಲಕ ನಾನು ಹೇಳಲು ಇಚ್ಛೆ ಪಡಿಸ್ತೇನೆ ಸರ್.
ತಮ್ಮ ಹೆಸರು?
ಪರಮೇಶ್ವರ್ ಕಾಳೆ, ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು.
ಸರ್, ಈ ರ್ಯಾಲಿಯಲ್ಲಿ ಇಲ್ಲಿಂದ ಎಲ್ಲಿಗೆ?
ಕಲಾಭವನದಿಂದ ವಿವೇಕಾನಂದ ಸರ್ಕಲ್, ವಿವೇಕಾನಂದ ಸರ್ಕಲ್ ಇಂದ ಜುಬ್ಲಿ ಸರ್ಕಲ್ ಹೋಗಿ MES ಒಂದು ಪ್ರಕೃತಿ ದಹನವನ್ನ ಸುಟ್ಟು ನಾವು ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿ ಅದನ್ನ ಹೋರಾಟವನ್ನ ಅಂತ್ಯಗೊಳಿಸ್ತೇವೆ.
ಸರ್, ಇನ್ನು ಬಹಳಷ್ಟು ಕನ್ನಡ ಪರ ಸಂಘಟನೆಗಳು ಇವತ್ತು ಬೆಂಬಲ ಕೊಟ್ಟಿಲ್ಲ, ಅವ್ರಿಗೆ ಏನ್ ಮೆಸೇಜ್ ಕೊಡ್ತೀರಿ?
ನಾವು ಯಾವ ಸಂಘಟನೆ ಈ ಸಂಘಟನೆ ಅಂತ ಅನ್ನಕ್ ಹೋಗ್ಬಾರ್ದು. ಕನ್ನಡ ನಾಡು ನುಡಿ ಜಲ ಭಾಷೆ ಬಂದಾಗ ಏನು ಕೇಳಬಾರ್ದು. ನಾವೆಲ್ಲರೂ ಕನ್ನಡಾಂಬೆಯ ಮಕ್ಕಳು, ನಾವೆಲ್ಲರೂ ಕೂಡ ಈ ಕನ್ನಡಾಂಬೆಗೆ ದುಡಿಬೇಕು. ಇದೇ ತರ ನಾವು ಹೊಡ್ಕೊಂತ ಹೋತಂದ್ರೆ ಈ ಕಡೆ ಬೆಳಗಾವು ಮಹಾರಾಷ್ಟ್ರಕ್ಕೆ ಹೋಕ್ಕತಿ, ಆ ಕಡೆ ಮಂಗಳೂರು ಕೇರಳಕ್ಕೆ ಹೋಕ್ಕತಿ, ಈ ಕಡೆ ತಮಿಳ್ನಾಡಕ್ ಹೋಕ್ಕತಿ, ಎಲ್ಲ ತಮಿಳ್ನಾಡು ಆಂಧ್ರ ಇವೆಲ್ಲ ಹಂಚಿ ಹರಿದು ಹೋಗಿ ಕರ್ನಾಟಕನ ಇಲ್ಲದಂಗ ಆಕತಿ. ದಯವಿಟ್ಟು ಎಲ್ಲ ಈ ಮೂಲಕನ ಎಲ್ಲ ವಿದ್ವಾಂಸರಿಗೆ ಮತ್ತು ಕನ್ನಡ ಪರ ಹೋರಾಟಗಾರರಿಗೆ ಮತ್ತು ಕನ್ನಡ ಅಭಿಮಾನಿಗಳಿಗೆ ನಾ ಹೇಳಲು ಇಚ್ಛೆ ಪಡಿಸ್ತೇನೆ. ನೀವು ಈ ತರ ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಆ ಸಂಘಟನೆ ಈ ಸಂಘಟನೆ ಅನ್ನಕ್ ಹೋಗ್ಬೇಡಿ. ಕನ್ನಡ ಬಂದಾಗ ನಾವೆಲ್ಲರೂ ಕೂಡ ಕನ್ನಡಾಂಬೆ ಮಕ್ಕಳು ಅಂತೇಳಿ ನಾವು ಹೋರಾಟ ಮಾಡೋಣ, ಕನ್ನಡಾಂಬೆಯನ್ನ ಕಾಪಾಡೋಣ ಅಂತೇಳಿ ಈ ಮೂಲಕ ನಾನು ಹೇಳಲು ಇಚ್ಛೆ ಪಡಿಸ್ತೇನೆ ಸರ್. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಪುಂಡಾಟಕ್ಕೆ, ಪುಂಡಾಟಿಕೆಗೆ, ಮಹಾರಾಷ್ಟ್ರದ MES ಸಂಘಟನೆಗೆ. ಅಯ್ಯಯ್ಯೋ, ಅಯ್ಯಯ್ಯೋ.
ಬೇಕೇ ಬೇಕು. ಎಂಇಎಸ್ ಗುಂಡಾಡಿಕೆಗೆ, ಎಂಇಎಸ್ ಗುಂಡಾಡಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು.
ನಮಸ್ಕಾರ, ನಾನು ರಾಜು ಭೀಮಪ್ಪ ಕಡೆಮನೆ ಅಂತೇಳಿ. ಏನು ಕರ್ನಾಟಕ ರಾಜ್ಯದಲ್ಲಿ ಗಡಿ ಪ್ರದೇಶದಲ್ಲಿ ನಮ್ಮ ಕನ್ನಡಿಗರಿಗೆ ಮೇಲೆ, ಈ ಬಸ್ ಕಂಡಕ್ಟರ್ ಮೇಲೆ ಹಾಗೂ ಬಸ್ ಡ್ರೈವರ್ ಮೇಲೆ, ಬಸ್ಗಳ ಮೇಲೆ ಮಸಿ ಬಳಿಯುವಂಥ ಕ್ರಮ ಏನು ಎಂಇಎಸ್ ಗುಂಡಾಗಳು ಮಾಡ್ತಾ ಇದಾರಲ್ಲ, ಅವ್ರಿಗೆ ತಾಕತ್ತೇ ಇದ್ರೆ ನೇರ ನೇರವಾಗಿ ಮಸಿ ಬಳಿಯುವಂಥ ಕಾರ್ಯಕ್ರಮ ಹಾಕೋ ಅಂತ ಹೇಳ್ರಿ. ಅವ್ರಿಗೆ ತಾಕತ್ತಿದ್ರೆ. ಅದನ್ನ ಬಿಟ್ಟುಕೊಟ್ಟು ಹಿಂದ್ ಮಾರಿಲಿ ಬಂದು ಹಂಗ್ ಮಾಡಿದೆ, ಹಿಂಗ್ ಮಾಡಿದೆ ಅಂತಂದ್ರೆ ಅದಕ್ಕೆ ಗಂಡಸ್ತನ ಅನ್ನೋದಿಲ್ಲ. ನೇರ ನೇರವಾಗಿ ಒಂದ್ ಟೈಮ್ ಸತತವಾಗಿ ಮಾಡ್ತಾನೆ ಬಂದಾರೆ. ನಮ್ಮ ಕನ್ನಡಿಗರು ಯಾವಾಗೂ ಅವ್ರಿಗೆ ಶಾಂತಿ ಪ್ರಿಯರು. ನಮ್ಮ ಕನ್ನಡಿಗರು ಯಾವಾಗ ಈ ರೀತಿ ಅಹಿತಕರ ಘಟನೆ ಯಾವಾಗೂ ಮಾಡಿಲ್ಲ. ಮುಂದಿನ ದಿನದಲ್ಲಿ ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಇದು. ಯಾಕಂತಂದ್ರೆ ಸರ್ಕಾರದ ಮೇನ್ ಪಾತ್ರ ಇದೆ ಇದರಲ್ಲಿ, ಸರ್ಕಾರದ ಮೇನ್ ಪಾತ್ರ ಇದೆ ಅಲ್ಲಿ. ಆದ ಕಾರಣ ನಾವು ಸರ್ಕಾರಕ್ಕೂ ಕೂಡ ಇನ್ನೂ 15 ದಿವಸದಲ್ಲಿ ನಮ್ಮ ಎಲ್ಲ ಕನ್ನಡ ಪರ ಒಕ್ಕೂಟದಿಂದ ಇನ್ನೊಂದು 15 ದಿನ ಬಿಟ್ಟು ಇನ್ನೊಂದು ಗಡುವು ಕೊಟ್ಟು ಮುಂದಿನ ದಿನದಲ್ಲಿ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೇವೆ ಅಂತೇಳಿ ಹೇಳಕ್ ಇಚ್ಛೆ ಪಡ್ತೀನಿ. ರಾಜು ಭೀಮಪ್ಪ ಕಡೆಮನೆ.
ನಾನು ಮಾರುತಿ ನಾಯ್ಕ್ ಅಂತ, ಕದಂಬ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ. ಮಾನ್ಯರೇ, ಇವತ್ತು ನಾವು ಯಾವ ವಿಷಯದ ಬಗ್ಗೆ ಇಲ್ಲಿ ಕೂಡಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಹೇಳ್ಬೇಕಾದ್ರೆ, ಪದೇ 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 ಎಂಇಎಸ್ ಗೂಂಡಾಗಳದ್ದು ದಾದಾಗಿರಿ ಭಾಳ ಆಗ್ಬಿಟ್ಟಿದೆ. ನಮ್ಗೆ ನೋಡಿ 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 ಸಾಕಾಗಿದೆ. ಎಂಇಎಸ್ ಗೂಂಡಾಗಳೇ, ಕರ್ನಾಟಕದ ಜನ ಬಳೆ ತೊಟ್ಕೊಂಡು ಕುಂತಿಲ್ಲ, ಸೀರೆ ಉಟ್ಕೊಂಡು ಕುಂತಿಲ್ಲ, ನಿಮ್ಮನ್ನ ಎಳ್ಕೊಂಡು ಬಂದು ಹೊಡೆಯೋ ತಾಕತ್ ನಮಗಿದೆ. ಆದ್ರೆ ಕಾನೂನು ಕೈ ತಗೊಳ್ಬಾರ್ದು ಅಂತೇಳಿ ಒಂದೇ ಕಾರಣಕ್ಕೆ ನಾವು ಸುಮ್ಮನೆ ಇದ್ದೀವಿ. ಇಂದಲ್ಲ ನಾಳೆ, ಇಂದಲ್ಲ ನಾಳೆ ಕೇಂದ್ರ ಸರ್ಕಾರದ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ, ಅದು ಜಾರಿ ಆಗ್ತದೆ ಅಂತೇಳಿ ಒಂದೇ ಇದನ್ನ ಕಾಯ್ತಾ ಇದ್ದೇವೆ. ನಿಮಗೆ ಹಾಗೂ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾನು ಕೇಳ್ತಾ ಇದ್ದೀನಿ, ಎಂಇಎಸ್ ಗುಂಡಗಳು ಮೊನ್ನೆ ಕರ್ನಾಟಕ ಬಸ್ಸಿನ ಮೇಲೆ ಬೋರ್ಡ್, ಕರ್ನಾಟಕ ಕನ್ನಡ ಬೋರ್ಡ್ ಅನ್ನು ಹೊಡೆದ್ರು, ಕರ್ನಾಟಕ ಬಸ್ಸಿಗೆ ಮಸಿಯನ್ನು ಬಳಿದ್ರು. ಅವ್ರ ಮೇಲೆ ಸುಮೋಟೋ ಕೇಸನ್ನು ಹಾಕೊಳ್ರಿ. ಕರ್ನಾಟಕ ಸರ್ಕಾರ ಸುಮೋಟೋ ಕೇಸ್ ದಾಖಲು ಮಾಡ್ರಿ ಅವ್ರ ಮೇಲೆ. ಇಲ್ಲಿ ಕರ್ನಾಟಕದ ಕೋರ್ಟಿಗೆ ಅಟೆಂಡ್ ಮಾಡ್ರಿ. ನಾವು ಬರ್ತೀವಿ, ಸಾಕ್ಷಿ ಹೇಳಕ್ ನಾವು ಬರ್ತೀವಿ. ನಾವು ಇಂಥ ಕನ್ನಡ ವಿರೋಧಿ ಚಳವಳಿಗಾರರ ಮೇಲೆ ಮುಂದೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ ಮಾನ್ಯ ಮುಖ್ಯಮಂತ್ರಿಗಳೇ. ಇವತ್ತು ನೋಡ್ರಿ, ಇವತ್ತೇನೋ ಒಂದು ಸುದ್ದಿ, ಯಾವುದೋ ಒಂದು ಸ್ಟ್ಯಾಚ್ಯೂವನ್ನ ಬೆಳಗಾವದಲ್ಲಿ ಇಟ್ಟಿದ್ದಾರೆ ಅಂತೇಳಿ ಸುದ್ದಿ. ಅದು ಎಲ್ಲ ನಮ್ಮ ವಿಷಯಕ್ಕೆಲ್ಲ ನಮ್ಮ ಗಮನಕ್ಕೆ ಬಂದ ಮೇಲೆ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಪರವಾಗಿ ಎಲ್ಲರಿಗೂ ಮಾತಾಡಿ ಒಮ್ಮೆ ಬೆಳಗಾವಿ ಚಲೋ ಕಾರ್ಯಕ್ರಮ ಹಮ್ಮಿಕೋತೀವಿ ನಾವು.
ಜೋರ್ ಜೋರ್ ಮಾತಾಡಿ.
ನಾನು ಮಹಾದೇವ್ ಕಾಂಬ್ಳೆ ಅಂತ ಧಾರವಾಡ ಜಿಲ್ಲಾ ಸಮತಾ ಸೈನಿಕ ದಳದ ಅಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ. ಇವತ್ತಿನ ದಿವಸ ಏನು ನಮ್ಮ ಕನ್ನಡದ ಒಂದು ಸಂಘಟನೆಗಳು ಏನು ಒಂದು ಹೋರಾಟವನ್ನು ಏನು ಹಮ್ಮಿಕೊಂಡಿದಾವ, ಅದಕ್ಕ ನಮ್ದು ಕೂಡ ಇವತ್ತು ಸಮತಾ ಸೈನಿಕ ದಳ ವತಿಯಿಂದ ಸಂಪೂರ್ಣ ಬೆಂಬಲ ನಾನು ಒಬ್ಬ ಜಿಲ್ಲಾಧ್ಯಕ್ಷನಾಗಿ ಮಾಡ್ತಾ ಇದ್ದೇನೆ. ಯಾಕಂದ್ರ ಇವತ್ತು ಈ ಏನು ಒಂದು MES ಇವ್ರೇನು ಕೆಲಸ ಮಾಡಾಕತ್ತಾರಂದ್ರ, ಒಬ್ಬ ಸಣ್ಣ ಪುಟ್ಟ ಒಬ್ಬ ಸರ್ಕಾರಿ ಆಗ್ಲಿ, ಅರೆ ಸರ್ಕಾರಿ ಆಗ್ಲಿ, ನೌಕರಿಯಸ್ತರ ಮೇಲೆ ಏನು ಒಂದು ದಬ್ಬಾಳಿಕೆನ ಮಾಡ್ತಾರ. ಈ ದಬ್ಬಾಳಿಕೆ ಬೋಧಿಸುದಲ್ಲ. ಯಾಕಂದ್ರ ನೀವು ಮಾಡೋದಿತ್ತಂತಂದ್ರ ಇಡೀ ನಮ್ಮ ಕನ್ನಡಿಗರ ಮೇಲೆ ಮಾಡ್ರಿ. ನಿಮ್ಮ ತಾಕತ್ತಿದ್ರ ನಾವು ಅಲ್ಲಿ ಗಡಿಗೆನ ಬರ್ತಿದ್ದೇವೆ, ನೀವು ಗಡಿಗೆ ಬರ್ರಿ. ನಾವು ಕನ್ನಡಿಗರ ಅನ್ನೋದು ಏನ್ ಅನ್ನೋದು ನಾವು ನಿಮ್ಗ ತೋರಿಸ್ತಿದ್ದೇವೆ. ಇದು ನಿಮ್ಗ ಮೊದಲನೇದಾಗಿ ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. ಬಂಧುಗಳೇ, ಇವತ್ತು ನಾವು ಭಾರತ ದೇಶದೊಳಗಿದ್ದೇವೆ. ನಾವು ಕನ್ನಡಿಗರೇ. ಎಲ್ಲಾ ಇವತ್ತು ಸಂಘಟನೆಗಳು ಇವತ್ತು ಕನ್ನಡಿಗರಿಗೆ ಏನಾರ ಒಂದು ತೊಂದರೆ ಉಂಟಾದ್ರ, ಕನ್ನಡಿಗರಿಗೆ ಏನಾರು ಒಂದು ಅವಮಾನಗಳಾದ್ರ, ಈ ನಮ್ಮ ಕನ್ನಡ ಭಾಷೆಗೆ ಅವಮಾನ ಆದ್ರ ಇವತ್ತು ನಮಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಆದ್ರಿಂದ ತಮಗೆ ನಾವು ಈ ಎಚ್ಚರಿಕೆ ಗಂಟೆಯನ್ನು ಕೊಡ್ತಿದ್ದೀವಿ. ನೀವು ಇದನ್ನು ಬಿಟ್ಟು ಇವತ್ತು ಒಂದು ಅಣ್ಣತಮ್ಮರಾಗಿ ನಾವು ನೀವು ಉಳಿಯೋಣ ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತು ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಈ ಎಲ್ಲ ನಮ್ಮ ಕನ್ನಡ ಪರ ಹಾಗೂ ದಲಿತ ಸಂಘಟನೆಗಳಿಗೆ ನಾನು ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಮುಂಜಾನೆ 6 ಗಂಟೆ ಬಂದ್ ಮಾಡ್ಬೇಕಾಗಿತ್ತು ನಾವು. ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು ಸಾಹೇಬ್ರೆ. ಈ ಕರ್ನಾಟಕದಾಗೆ ಕನ್ನಡಿಗರಿಗೆ ಬಹಳ ಅವಮಾನ ಮಾಡಕತ್ತಾರೆ MESನವರು. ನಮ್ಮ ಕರ್ನಾಟಕದ KSRT conductor ಅಲ್ಲಿ ಹೊಡಿತಾರೆ. ಇನ್ನು ಎಷ್ಟು ನೋಡ್ಬೇಕು, ಅವ್ರು ಸೇರಾಯಿ ಮಾರಾಟಗಾರ ಅಂತವನು ಒಂದು ಮೂರ್ತಿಯನ್ನ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡತ್ತಾರೆ. ಅಂತದ್ರೊಳಗೆ ನಾವು MES ಸುಟ್ಟು ಬಿಡ್ತೇವೆ. ಟ್ರೈಲರ್, ಇನ್ನು ಪಿಕ್ಚರ್ ಬಾಕಿ. ದಯವಿಟ್ಟು ನಮ್ಗೆ ಸುಡಾಕ ನೀವು ಅವಕಾಶ ಮಾಡಿಕೊಡ್ಬೇಕು. ನೀವು ಮಹಾರಾಷ್ಟ್ರದ ಪರವಾಗಿ ನಿಲ್ಲೋರಿದ್ರೆ ನೀವು ಮಹಾರಾಷ್ಟ್ರಕ್ಕೆ ಹೋಗ್ಬಿಡ್ರಿ. ದಯವಿಟ್ಟು ಕರ್ನಾಟಕದ ಒಂದು ಸ್ವಾಭಿಮಾನ ಇತ್ತಂದ್ರೆ ನೀವು ಕರ್ನಾಟಕದಾಗ ಇರ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಕರ್ನಾಟಕ ರಕ್ಷಣಾ ವೇದಿಕೆ.
ಇದನ್ನು ನಾವೆಲ್ಲ ವಿರೋಧಿಸುತ್ತಾ ಇವತ್ತೇನ ಸಾಂಕೇತಿಕವಾಗಿ ಏನು ಮೂರ್ತಿ ದಹನ ಮಾಡ್ತಾ ಇದೀವಿ. ಇದು ಮುಂದಿನ ದಿನಗಳಲ್ಲಿ MES ಅವರೇ ಆಗಿರ್ತಾರೆ. ಹಾಗಾಗಿ ಇದೊಂದು ಎಚ್ಚರಿಕೆ ಗಂಟೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧಿಕ್ಕಾರ, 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 ಧಿಕ್ಕಾರ.
ಕಡ್ಡಿ ಬಿಡ್ಕೊ, ಕಡ್ಡಿ ಬಿಡ್ಕೊ ಕೊಡ್ರಿಪ್ಪ ಪೊಲೀಸರು, ದಯವಿಟ್ಟು ದಯವಿಟ್ಟು ಪೊಲೀಸ್ ಅಧಿಕಾರಿಗಳಿಗೆ. ಬೇಕೇ ಬೇಕು! ಎಂಇಎಸ್ ಸಂಘಟನೆಗೆ, ಎಂಇಎಸ್ ಸಂಘಟನೆಗೆ. ಸಂಭಾಜಿ ಪಾಟೀಲ್ಗೆ, ಎಂಇಎಸ್ ಸಂಘಟನೆಗೆ. ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ನಿಷೇಧ ಮಾಡಲೇಬೇಕು! ನಿಷೇಧ ಮಾಡಲೇಬೇಕು! ಲಡಾಯಿ ಮಾರಾಟಗಾರ ಸಂಭಾಜಿ ಮೂರ್ತಿಯನ್ನು ತೆಗಿಲೇಬೇಕು! ಕಳಸಾ ಬಂಡೂರಿ ನಾಚ ಯೋಜನೆಯನ್ನು ಅನುಷ್ಠಾನ ಮಾಡಲೇಬೇಕು!